ಹಾಗೂ ಪಾಲಕರೇ, ನಮ್ಮ ಇವತ್ತಿನ ಲೈವ್ ನಿಮ್ಮ ಡೌಟ್ಗಳಿಗೆ ಸಂಬಂಧಿಸಿದಂಥ ಇರುತ್ತೆ. ನಿಮ್ಮಲ್ಲಿ ಏನಾದರೂ ಡೌಟ್ಗಳಿದ್ದಲ್ಲಿ ನನಗೆ ನೀವು ಕಾಮೆಂಟ್ಸ್ಗಳನ್ನು ಶೇರ್ ಮಾಡ್ಬೋದು. ನಮ್ಮ ಇವತ್ತಿನ ಲೈವ್ ಸೆಷನ್ ನಮ್ಮ ಅಭ್ಯರ್ಥಿಗಳಿಗೋಸ್ಕರ ಇರುತ್ತೆ. ನಮ್ಮ ಸಬ್ಸ್ಕ್ರೈಬ್ ಅಭ್ಯರ್ಥಿಗಳಿಗೋಸ್ಕರ ಏನಾದರೂ ಡೌಟ್ಗಳಿದ್ದಲ್ಲಿ ನಾನು ಲೈವಲ್ಲಿ ಬರುವಂಥ ಕೆಲಸವನ್ನು ಮಾಡ್ತೇನೆ. ಅದರ ಜೊತೆಗೆ ಲೈವಲ್ಲಿ ಬಂದು ನಿಮ್ಮ ಡೌಟ್ಗಳನ್ನು ಕ್ಲಿಯರ್ ಮಾಡಲಿಕ್ಕೆ ಕೂಡ ಪ್ರಯತ್ನ ಮಾಡ್ತಾ ಇದ್ದೇನೆ. ಈ ವರ್ಷದಿಂದ, ಸ್ಪೆಷಲಿ ಈ ವರ್ಷದಿಂದ ನಿಮ್ಮ ಡೌಟ್ಗಳನ್ನು ಕ್ಲಿಯರ್ ಮಾಡಿ ಅದಕ್ಕೆ ಏನಾದರೂ ಉತ್ತರವನ್ನು ಕೊಡಲಿಕ್ಕೆ ಕೂಡ ಪ್ರಯತ್ನ ಮಾಡಲಿತ್ತೆ. ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಕೂಡ ನೀವು ಜಾಯಿನ್ ಆಗ್ಬೋದು ಲೈವಲ್ಲಿ. ಜಾಯಿನ್ ಆಗಿ ಮೇಲ್ಭಾಗದಲ್ಲಿ ಒಂದು ಲೈಕ್ ಬಟನ್ ಇದೆ, ಲೈಕನ್ನು ಕೂಡ ಮಾಡಿಕೊಂಡು ನಿಮ್ಮ ಡೌಟ್ಸ್ ಏನಿದಾವೆ ಅದನ್ನು ನನಗೆ ಡೈರೆಕ್ಟಾಗಿ ಕೇಳಿದರೆ ನನ್ನ ಧ್ವನಿ ನಿಮಗೆ ಕೇಳಿಸ್ತಾ ಇದೆ. ಕಾರಣಾಂತರಗಳಿಂದ ನಾವು ನಿನ್ನೆ ಅಂದರೆ ಇವತ್ತು ಏನು ವಿಡಿಯೋ ಮಾಡಿ ಮಾಹಿತಿ ಕೊಡೋಕ್ಕಾಗಲಿಲ್ಲ. ಯಾಕಂದರೆ ಇನ್ನೂ ನೀವು 10 ತಾರೀಕು ತನಕ ಕಾಯಬೇಕಾಗತ್ತಾ. ನಿಮ್ಮ ಒಂದು ರಿಜೆಕ್ಟ್ ಲಿಸ್ಟು, ಅಪ್ರೂವ್ಡ್ ಆಗಿರುವಂಥ ಲಿಸ್ಟು ಬರಬೇಕಂತಂದರೆ 10ನೇ ತಾರೀಕು ತನಕ ಆ್ಯಸ್ ಪರ್ the schedule ಪ್ರಕಾರ ಕಾಯಬೇಕಾಗತ್ತೆ. ಸೊ ಇಲ್ಲಿ ನಾವು ಡಿಸ್ಕಷನ್ ಮಾಡ್ತಿರುವಂಥದ್ದು ಡೇಟ್ ಎಕ್ಸ್ಟೆಂಡ್ ಮಾಡಲು ಅಪ್ಲಿಕೇಶನ್ಸ್. ನೋಡಿ, ಈಗ ಡೇಟ್ ಎಕ್ಸ್ಟೆಂಡ್ ಅಂತ ಮಾಡಿಲ್ಲ. ಯಾಕಂತಂದರೆ ಆಲ್ರೆಡಿ ಒಂದು ಮಂತ್ ಕೊಟ್ಟಿದ್ರು ಟೈಮಿಂಗ್ನವರು, ಒಂದು ತಿಂಗಳು ಟೈಮ್ ಕೊಟ್ಟಿದ್ರು. ಆದರೆ ಏನಾಗುತ್ತೆ ಅಂದರೆ ಸಮ್ ಟೈಮ್ಸ್ ಕೊಡ್ತಾರೆ, ಟೆಕ್ನಿಕಲ್ ಪ್ರಾಬ್ಲಮ್ ಆದರೆ ದಿನಾಂಕ ವಿಸ್ತರಣೆ ಮಾಡ್ತಾರೆ, ಅಥವಾ ಭಾಳಷ್ಟು ವಿದ್ಯಾರ್ಥಿಗಳು ಅಪ್ಲಿಕೇಶನ್ ಹಾಕಿಲ್ಲ ಅಂತಂದರೆ ಅದನ್ನು ಅಬ್ಜೆಕ್ಷನ್ ಆಗಿ ತಗೊತಾರೆ. ಬಟ್ ಈಗ ನೋಡ್ತಾ ಈಗಿನ ಪರಿಸ್ಥಿತಿ ನೋಡ್ತಾ ಇದ್ರೆ ಎಲ್ಲರೂ ಕೂಡ ಅಪ್ಲಿಕೇಶನ್ ಹಾಕಿದ್ದಾರೆ. ಯಾರ ಕಡೆಯಿಂದ ಇನ್ನೂವರೆಗೆ ಕೂಡ ಏನಾಗಿದೆ, ನಮಗೆ ಅಪ್ಲಿಕೇಶನ್ಗೆ ದಿನಾಂಕ ವಿಸ್ತರಣೆ ಮಾಡಿ ಅಂತ ಯಾರು ಕೇಳ್ಕೊಂಡಿಲ್ಲ. ಹೀಗಾಗಿ ದಿನಾಂಕ ವಿಸ್ತರಣೆ ಆಗೋದು ತುಂಬ ಡೌಟ್ ಇದೆ. ಮತ್ತು ನಿಮ್ಮಲ್ಲಿ ಏನಾದರೂ ಡೌಟ್ಗಳಿದ್ರೆ ನನಗೆ ನೀವು ಡೌಟ್ ಇದ್ದರೆ ಶೇರ್ ಮಾಡಿ. ಸೊ ನಮ್ಮ ಚಾನಲ್ ಮುಖಾಂತರ ಈ ವರ್ಷದಿಂದ ಒಂದು ಏನಂದರೆ ಚುಕ್ಕದಂಥ ಮಾರ್ಗದರ್ಶನ ಕೊಡಲಿಕ್ಕೆ ನಾನು ಇಲ್ಲಿ ಪ್ರಯತ್ನ ಮಾಡ್ತಾ ಇರುವಂಥದ್ದು, ವಿದ್ಯಾರ್ಥಿಗಳಿಗೆ ಸಹಾಯವಾಗಲಿ ಅಂಥೇಳಿ. ನಾನೇನು ಯೂಟ್ಯೂಬರ್ ಅಲ್ಲ, ಮತ್ತು ಯೂಟ್ಯೂಬನ್ನು ಕೂಡ ನಾನು ಮಾಡೋಕ್ಕೆ ಹೋಗೋದಿಲ್ಲ. ಏನೋ ಬಿಡುವಿನ ವೇಳೆಯಲ್ಲಿ ವಿದ್ಯಾರ್ಥಿಗಳಿಗೆ ಅನುಕೂಲವಾಗಲಿ ಅಂತ ಹೇಳಿ ಲೈವ್ ಸೆಷನ್ಗಳನ್ನು ಹಾಕೋದಾಗಿರ್ಬೋದು, ಅಥವಾ ನಿಮ್ಮ ಏನು ಡೌಟ್ ಇದ್ದಾವೆ ಡೈರೆಕ್ಟಾಗಿ ನಿಮ್ಮ ಕಾಮೆಂಟ್ಸ್ಗಳನ್ನು ಓದಿ ಅದಕ್ಕೆ ವಿದ್ಯಾರ್ಥಿಗಳಿಗೆ ಅನುಕೂಲವಾಗಲಿ ಅಂತ ಹೇಳಿ. ಆಮೇಲೆ ನಮ್ದು ಯಾವುದೇ ಥರಂಥ ಇದಿಲ್ಲ, ಏನಂದರೆ ಚಾನಲ್ ಬೇರೆ ಟೆಲಿಗ್ರಾಮು, ಇನ್ಸ್ಟಾಗ್ರಾಮು, ಮತ್ತು ಅಲ್ಲಿ ಹೋಗಿ ನೀವು ಮತ್ತೆ ಪೇಮೆಂಟ್ ಮಾಡಿರಿ. ನಾವು ಪೇಮೆಂಟ್ ಗಿರಾಕಿ ಅಲ್ರಿ. ಓಕೆ, ಫೋನ್ಪೇ, ಗೂಗಲ್ ಪೇ ಗಿರಾಕಿ ಅಲ್ಲ ನಾವು. ನೀವು ಮುಕ್ತವಾಗಿ ಏನು ಇದೆಯಲ್ಲ ಅದನ್ನು ಡೌಟ್ಗಳನ್ನ ಕ್ಲಿಯರ್ ಮಾಡುವಂಥ ಇರೋದ್ರಿಂದ ಅದಕ್ಕೆ ಭಯಭೀತ ಪಡುವಂಥ ಅವಶ್ಯಕತೆ ಇಲ್ಲ. ಇದು ಸರ್ ಏನಾದರೂ ದುಡ್ಡು ಗಿಡ್ಡು ಕೇಳ್ತಾರ ಅಂತ ಅನ್ಕೋಬೋದು, ಈ ಥರ ಏನಿಲ್ಲ. SC category ಇದೆ, ನಂದು 63% ಸೀಟ್ ಸಿಗುತ್ತಾ? ಸೊ ಫಸ್ಟ್ ರೌಂಡಲ್ಲಿ ಡೌಟ್ ಇದೆ ಸೀಟ್ ಸಿಗುವಂಥದ್ದು 63%ಗೆ. ಬಟ್ ಪ್ರೈವೇಟ್ ಕಾಲೇಜ್ಗಳನ್ನು ಆಯ್ಕೆ ಮಾಡ್ಕೊಂಡ್ರೆ ಸಿಗುತ್ತೆ. ಏಡೆಡ್ ಕಾಲೇಜ್ಗಳು, ಗೌರ್ಮೆಂಟ್ ಕಾಲೇಜ್ಗಳು ಬೇಕಂದ್ರೆ ಸ್ವಲ್ಪ ಕಷ್ಟ ಅನ್ಸ್ಬೋದು. ತೇಜು ಪಾಟೀಲ್ ಅವರೇ, ಏನು ಪ್ರಾಬ್ಲಮ್ ಇದೆ ಅದನ್ನು ಹೆಲ್ಪ್ ಮಾಡಿ. ಸೊ ಹೆಲ್ಪ್ ಮೀ ಅಂತ ಹಾಕಿದಿರಿ ನೀವು, ಏನು ಪ್ರಾಬ್ಲಮನ್ನು ಸಂಕ್ಷಿಪ್ತವಾಗಿ ವಿವರಣೆ ಕೊಡಿ. ನಿಮ್ಗೇನು ಪ್ರಾಬ್ಲಮ್ ಆಗಿದೆ ತೇಜು ಪಾಟೀಲ್ ಅವರೇ? ಯಾಕಂದರೆ ಆಲ್ರೆಡಿ ಅಪ್ಲಿಕೇಶನ್ ಎಲ್ಲ ಕ್ಲೋಸ್ ಆಗಿದೆ, ಬಟ್ ಅಪ್ಲಿಕೇಶನ್ ಓಪನ್ ಇದೆ, ನೀವು ಅಪ್ಲಿಕೇಶನ್ ಹಾಕ್ಬೋದು, ಇಲ್ಲ ಅಂತಿಲ್ಲ. ಆದರೆ 7 ದಿನಗಳ ಒಳಗಾಗಿ ನೀವು ನಾಳೆ ಫಾರ್ ಎಕ್ಸಾಂಪಲ್ ಅಪ್ಲಿಕೇಶನ್ ಹಾಕಿಲ್ಲ ಅಂತಂದರೆ ಈಗ ಓಪನ್ ಇದೆ, ಓಕೆನಾ? ನಿಮ್ಮ ಹತ್ರ ಮೊದಲೇ ರಿಜಿಸ್ಟ್ರೇಷನ್ ಆಗಿತ್ತು ಅಂತಂದರೆ ನಿಮ್ಮ ಹತ್ರ ಅಪ್ಲಿಕೇಶನ್ ಇವಾಗ ಹಾಕಿ ಬೇಕಾದ್ರೆ ನಾಳೆ ಡಾಕ್ಯುಮೆಂಟ್ ವೆರಿಫಿಕೇಶನ್ ಹೋಗಿ ರಿಕ್ವೆಸ್ಟ್ ಕೂಡ ಮಾಡ್ಕೊಳ್ರಿ. ಅವ್ರೇನು ಮನುಷ್ಯರು, ಅವ್ರೇನು ಏನು ದುಡ್ಡಿಗೇನು ಕುಂತಿಲ್ಲ, ಬಟ್ ಏನಾದ್ರು ಒಂದು ಪ್ರಯತ್ನ ಮಾಡಿದರೆ ಆಗ್ಬೋದು ನನ್ನ ಪ್ರಕಾರ. ಯಾಕಂದರೆ ಡೇಟ್ ಮುಗಿದಿದೆ, ಆದರೆ ಲಿಂಕ್ ಮಾತ್ರ ಓಪನ್ ಇದೆ, ಅಪ್ಲಿಕೇಶನ್ ಲಿಂಕ್ ಓಪನ್ ಇದೆ. ಓಕೆ, ತೇಜು ಪಾಟೀಲ್ ಅವರು ಏನು ಹೆಲ್ಪ್ ಬೇಕಿತ್ತು ಬೇಗ ಕೇಳಿ. ಆಮೇಲೆ ಇನ್ನೊಂದು ಏನಂತಂದ್ರೆ ಈಗ ರಿಜೆಕ್ಟ್ ಲಿಸ್ಟ್ ಏನು ಬಂದ ಮೇಲೆ ಅಥವಾ ಫೈನಲ್ ಲಿಸ್ಟ್ ಬಂದ ಮೇಲೆ ನಿಮ್ಮ ಹೆಸರು ಏನಾದರೂ ಬಂದಿಲ್ಲ ಅಂದ್ರೆ ಅವಾಗ ನೀವು ನುಳ್ಳು ಸೆಂಟ್ರಿಗೆ ಹೋಗಿ ಡಾಕ್ಯುಮೆಂಟ್ ವೆರಿಫಿಕೇಶನ್ ಆಗಿ ಪ್ರೂಫ್ ತೊಗೊಂಡು ಪದ ಇದನ್ನ ಮಾಡ್ಬೋದು. ಬಟ್ ಆ ಥರ ಆಗೋದಿಲ್ಲ. ಬಟ್ ಸಮ್ ಟೈಮ್ಸ್ ನಂದು ಡಾಕ್ಯುಮೆಂಟ್ ವೆರಿಫಿಕೇಶನ್ ಆಗಿದೆ, ಹೆಸರೇ ಬಂದಿಲ್ಲ ಅಂತ ಇರುತ್ತೆ. 76% ಆಗಿದೆ, ಸೀಟ್ ಸಿಗುತ್ತೆ, ತೊಂದರೆ ಇಲ್ಲ ಪುರುಷ ಅವರೇ. ಬಟ್ ಈ 76ಗೆ ನೀವು ನೋಡಿ, ನೀವು ಇಲ್ಲಿ ಯಾರು ಕೂಡ ನೀವು ಏನು ಮೆನ್ಷನ್ ಮಾಡ್ತಂದ್ರೆ ಕಾಸ್ಟ್ ಕೂಡ ಇಂಪಾರ್ಟೆಂಟ್ ಇದೆ, ನೆನಪಿರಲಿ. ಕಾಸ್ಟ್ ತುಂಬ ಇಂಪಾರ್ಟೆಂಟು. ಕನ್ನಡ ಮೀಡಿಯಂ ಕೂಡ ರಿಸರ್ವೇಷನ್ ಇದೆ ನಿಮಗೆ, ಕನ್ನಡ ಮೀಡಿಯಂ ಕಾಸ್ಟು ಮತ್ತು ನೀವು ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದ್ರೆ ಸೈನ್ಸಲ್ಲಿ ಅಷ್ಟೊಂದು ಕಾಂಪಿಟೇಷನ್ ಇಲ್ಲ. ಸರ್, ಫಸ್ಟ್ ರೌಂಡಲ್ಲಿ ಹೆಸರು ಬರೋಲಿಲ್ಲ ಅಂದರೆ ಸೆಕೆಂಡ್ ರೌಂಡಿಗೆ ಮತ್ತೆ ಅಪ್ಲೈ ಮಾಡಲಿಕ್ಕೆ ಮತ್ತೆ ಕಾಲೇಜ್ ಸೆಲೆಕ್ಟ್ ಮಾಡ್ಬೋದಾ? ಹೌದು. ಈಗ ಫಸ್ಟ್ ರೌಂಡಲ್ಲಿ ನಿಮಗೆ ಏನು ಆಯ್ಕೆ ಆಗಿಲ್ಲ ಅಂದಾಗ ಮತ್ತೆ ನಿಮ್ಗೆ ಏನು ಮಾಡ್ತಾರೆ ಅಂತಂದರೆ ಯಾವ್ಯಾವ ಕಾಲೇಜ್ಗಳಲ್ಲಿ ಎಷ್ಟು ನಿಮಗೆ ಚಾಯ್ಸ್ ಮಾಡ್ಕೊಳ್ಳಿಕ್ಕೆ ಮತ್ತೇನು ಮಾಡ್ತಾರೆ ಅಂದರೆ ಬದಲಾವಣೆ ರೀಅರೇಂಜ್ಮೆಂಟು ಮತ್ತೆ ಮಾಡಲಿಕ್ಕೆ ಟೈಮನ್ನು ಕೊಡ್ತಾರೆ ನಿಮಗೆ. ಆವಾಗ ನೀವು ಮತ್ತೆ ಮಾಡ್ಬೋದು, ಡಿಲೀಟ್ ಮಾಡ್ಬೋದು, ರೀಅರೇಂಜ್ಮೆಂಟು ಮತ್ತೆ ಆಪ್ಷನ್ ಎಂಟ್ರಿಗಳನ್ನು ಮಾಡ್ಬೋದು. 70% ಆಗಿದೆ, GM cost seat ಸಿಗುತ್ತಾ? 70%ಗೆ GM ಕಾಸ್ಟ್ಗೆ ಸೀಟ್ ಸಿಗುತ್ತೆ. ಬಟ್ ನೀವು ಕನ್ನಡ ಮೀಡಿಯಮ್ಮಾ ಅಥವಾ ಅದು ನೀವು ಆರ್ಟ್ಸ್ ಕಾಮರ್ಸ್ ಬಗ್ಗೆ ಆರ್ಟ್ಸ್ ಅಥವಾ ಸೈನ್ಸ್ ಅನ್ನೋದನ್ನು ಮೆನ್ಷನ್ ಮಾಡಲಿಲ್ಲ. ಸೈನ್ಸ್ ಆದರೆ ಆರಾಮಾಗಿ ಕಾಂಪಿಟೇಷನ್ ಕಡಿಮೆ ಇರೋದ್ರಿಂದ ಸಿಗುತ್ತೆ. ಬಟ್ ಕಾಮರ್ಸ್ ಆರ್ಟ್ಸ್ ಆಗಿದ್ದರೆ ಸ್ವಲ್ಪ ಏನಂತಂದರೆ ಕಾಂಪಿಟೇಷನ್ ಆಗುತ್ತೆ. BA ಸ್ವಲ್ಪ ಕಾಂಪಿಟೇಷನ್ ಇದೆ, ಹಂಗಂತೇಳಿ ನೀವು ಸೀಟ್ ಸಿಗೋದಿಲ್ಲ ಅಂತಿಲ್ಲ. ಫಸ್ಟ್ ರೌಂಡಲ್ಲಿ ಸ್ವಲ್ಪ ಏನಾಗುತ್ತೆ ಅಂದರೆ ಭಾಳ ಜನ ಏನು ಮಾಡ್ತಾರೆ, ಸೀಟ್ಗಳನ್ನು ಆಪ್ಷನ್ ಎಂಟ್ರಿ ಮಾಡಿರ್ತಾರೆ, ಆದರೆ ಹೋಗೋದಿಲ್ಲ ಅವರು. ಹೀಗಾಗಿ ನೀವು 2ನೇ ತಾರೀಕು ತನಕ ಕಾಯಬೇಕಾಗುತ್ತೆ. ಸರ್, ಲಿಸ್ಟಲ್ಲಿ ಹೆಸರು ಬರದೇ ಹೋದರೆ ಏನು ಮಾಡಬೇಕು ಹೇಳಿ? ತೇಜು ಪಾಟೀಲ್ ಅವರೇ, ಟೆನ್ಷನ್ ಯಾಕೆ ತೊಗೊಂತೀರಿ? ಫಸ್ಟ್ ಆಫ್ ಆಲ್ ನೀವು ಟೆನ್ಷನೇ ತೊಗೊಳಕ್ಕೆ ಹೋಗಬೇಡಿ. ಯಾಕೆ ಗೊತ್ತಾ? ನಿಮ್ಮದು ಡಾಕ್ಯುಮೆಂಟ್ ವೆರಿಫಿಕೇಷನ್ ಆಗಿದೆ ಮೇಲೆ ನಿಮ್ಮ ಹೆಸರು ಬಂದೇ ಬರುತ್ತೆ, ಬರಲೇಬೇಕು. ಬರಲಿಲ್ಲ ಅಂದರೆ ಅದು ಯಾವಾಗ ತುಂಬ ತುಂಬ ಯಾವಾಗ ಅಂತಂದರೆ ನೀವು ಡಾಕ್ಯುಮೆಂಟ್ ವೆರಿಫಿಕೇಷನ್ ಹೋಗಿಲ್ಲ ಅಂದರೆ ಹೆಸರು ಬರೋದಿಲ್ಲ. ನೀವು ಡಾಕ್ಯುಮೆಂಟ್ ವೆರಿಫಿಕೇಷನ್ ಹೋಗಿಲ್ಲ ಅಂದರೆ ನಾನು ಇವಾಗಲೇ ಹೇಳ್ತಾ ಇದ್ದೀನಿ, ನಿಮ್ಮ ಹೆಸರೇ ಬರೋದಿಲ್ಲ, ನಿಮ್ದು ರಿಜೆಕ್ಟ್ ಲಿಸ್ಟಲ್ಲೇ ಬರುತ್ತೆ. ಡಾಕ್ಯುಮೆಂಟ್ ವೆರಿಫಿಕೇಷನ್ ಮಾಡಿಸ್ಕೊಂಬಂದರೆ ಅದು ಕಂಪಲ್ಸರಿಯಾಗಿ ಹೆಸರು ಬಂದೇ ಬರುತ್ತೆ. ಆಯುಷ್ ಬಿಯಾಂಡ್ ಬ್ಯಾಟ್ಸ್, ನಮಸ್ಕಾರ, ನೀವು ಹೇಗದಿರಿ? ಸೆಕೆಂಡ್ ರೌಂಡ್ ಕಾಲೇಜ್ ಸೆಲೆಕ್ಟ್ ಮಾಡಲು ಸೆಂಟ್ರಿಗೆ ಹೋಗಿ ಮಾಡಬೇಕಾ ಅಥವಾ ಮೊಬೈಲ್ ಹೊರಗಡೆ ಆನ್ಲೈನಲ್ಲಿ? ಮೊಬೈಲಲ್ಲೇ ಮಾಡೋದು. ಈಗ ಹೇಗೆ ನೀವು ಫಸ್ಟ್ ರೌಂಡಿಗೆ ಈಗ ಆಪ್ಷನ್ ಎಂಟ್ರಿಗಳನ್ನ ಬಿಡ್ತಾರೆ, ಹಾಗೆ ನೀವು ಏನು ಮಾಡೋದು ಗೊತ್ತಾ, ಮತ್ತೆ ಮೊಬೈಲಲ್ಲೇ ಮಾಡ್ಕೋಬಹುದು. ನೀವು ಎಲ್ಲಿ ಹೋಗುವಂಥ ಅವಶ್ಯಕತೆ ಇಲ್ಲ, ಆನ್ಲೈನ್ ಸೆಂಟರ್ಗೆ ಹೋಗಕ್ಕೆ ಹೋಗ್ಬೇಡ್ರಿ, ಮೊಬೈಲಲ್ಲೇ ಮಾಡಿ, ಮೊಬೈಲಲ್ಲೇ ಬರುತ್ತೆ. ಯಾಕೆ ಸುಮ್ಮನೆ ಹೋಗಿ 200 100 ರೂಪಾಯಿ ಕೊಟ್ಟು ವೇಸ್ಟ್ ಮಾಡ್ತೀರಿ? 100 ರೂಪಾಯಿ ನಿಮಗೆ ಏನಾದರೂ ತಿಳ್ಕೊಳ್ರಿ, ಮೊಬೈಲಲ್ಲೇ ನೀವು ಆಪ್ಷನ್ ಎಂಟ್ರಿಗಳನ್ನು ಮಾಡಿ. ಓಕೆ, ಆ ನೆಟ್ ಸೆಂಟ್ರಿಗೆ ಯಾರು ಹೋಗ್ತಾರೆ? ಏನು ತಿಳುವಳಿಕೆನೇ ಇಲ್ಲ ಅವ್ರಿಗೆ, ಏನು ಬರೋದಿಲ್ಲ ಅನ್ನೋರು ನೆಟ್ ಸೆಂಟ್ರಿಗೆ ಹೋಗಿ ಡಿಪೆಂಡ್ ಆಗ್ತಾರೆ. But you are educated, degree graduate ನೀವೆಲ್ಲ, ನೀವು ಮೊಬೈಲಲ್ಲೇ ಮಾಡಿ, ಮೊಬೈಲಲ್ಲೇ ಬರುತ್ತೆ ಆಪ್ಷನ್ ಎಂಟ್ರಿ. ಸಬ್ಮಿಟ್ ಮಾಡೋದು ಮತ್ತು ಇದನ್ನು ಮಾಡೋದು, ಏನು ಪ್ರಿಂಟ್ ಇದನ್ನು PDF download ಮಾಡ್ಕೊಳ್ಳೋದು ಎಲ್ಲ ಮೊಬೈಲಲ್ಲೇ ಆಗುತ್ತಾ, ಈಸಿಯಾಗಿ ಮಾಡ್ಕೊಂಬಿಡಿ. ಓಕೆ, ನಾನು ಆರಾಮಾಗಿದ್ದೀನಿ. ಯಾವ ಊರಿಂದ ಮಾಡ್ತಾ ಇದ್ದೀರಿ ನೀವು ಕಾಮೆಂಟ್ಗಳನ್ನು? ನಂದು ಆರ್ಟ್ಸ್ BA first English seat ಸಿಗ್ಬೋದಾ? ಹಾಂ, ಸಿಗುತ್ತೆ, ತೊಂದರೆ ಇಲ್ಲ, ಸಿಗುತ್ತೆ. BA ನೋಡಿ, BA ಆದರೂ ಸಿಗುತ್ತಿಲ್ಲ ಅಂತಿಲ್ಲ. ಬಟ್ ಇಲ್ಲಿ ಏನಂದರೆ ಸ್ವಲ್ಪ ಪರ್ಸೆಂಟೇಜ್ಗೆ ಫಸ್ಟ್ ರೌಂಡಲ್ಲಿ ಕಾಂಪಿಟೇಷನ್ ಆಗುತ್ತೆ. ಆಮೇಲೆ ಆಪ್ಷನ್ ಎಂಟ್ರಿ ಬಿಟ್ಟಾಗ ಕೂಡ ನಾನು ನಿಮಗೆ ಮಾಹಿತಿನ ಹೇಳ್ತೇನೆ. ಏನಂತಂದರೆ ನೀವು ಫಸ್ಟ್ ರೌಂಡಲ್ಲೇ ಸಿಗಬೇಕು ಅಂತಂದರೆ ನೀವು ಹೆಚ್ಚು ಕಾಲೇಜುಗಳನ್ನು ಆಯ್ಕೆ ಮಾಡ್ಕೋಬೇಕಾಗುತ್ತೆ. ಹೆಚ್ಚು ಕಾಲೇಜುಗಳನ್ನು ಆಯ್ಕೆ ಮಾಡ್ಕೊಂಡ್ರೆ ಫಸ್ಟ್ ರೌಂಡಲ್ಲಿ ಸಿಗುತ್ತೆ ನಿಮಗೆ.
ಅದು ಮಾತ್ರ ಆಗುತ್ತಾ ಸರ್, ಅಥವಾ ಮತ್ತೆ ಮೇಲಿನಿಂದ ಎಲ್ಲ ಅಪ್ಲೈ ಮಾಡಬೇಕಾ? ಹಾಂ, ಏನು ಗೊತ್ತಾ, ಇವಾಗ ನೀವು ಹೊಸದಾಗಿ ನೀವು ಮತ್ತೆ ಇರ್ತವೆ ಅದರಲ್ಲಿ, ಆದರೆ ಮತ್ತೆ ನೀವು ಅದನ್ನು ರಿಮೂವ್ ಮಾಡಿ ಆ್ಯಡ್ ಮಾಡೋದಾಗಿರ್ಬೋದು. ಫಸ್ಟಿಂದ ನೀವು ಮಾಡ್ಬೋದು, ತೊಂದರೆ ಇಲ್ಲ. ನಿಮ್ಗೆ ಹೆಂಗೆ ಬೇಕಾದಂಗೆ ಅವೇನು ಅವು ಹಾಗೆ ಇರ್ತವೆ. ಇಲ್ಲಪ್ಪ ನಿಮ್ಗೆ ಅವು ಬೇಡ ಅಂದರೆ ಬೇರೆ ಹಾಕ್ಕೋಬೋದು ಆ ಜಾಗದಲ್ಲಿ. ಓಕೆ, ನೀವು ನಮ್ಮ ಧಾರವಾಡದವರೇ, ಸಂತೋಷ ಸಂತೋಷ. ಡೌಟು ಇದ್ರೆ ಕೇಳಿ, ಬೇಗ ಡೌಟ್ ಇದ್ರೆ ಕೇಳಿ. ಆಮೇಲೆ ಮೇಲ್ಭಾಗದಲ್ಲಿ ಒಂದು ಲೈಕ್ ಬಟನ್ ಇದೆ, ಲೈಕನ್ನು ಕೂಡ ಮಾಡ್ಕೊಳ್ರಿ. Sir, BA cut off marks ಹೇಳಿ. ನೋಡಿ, ನಾನು BA cut off ಮಾರ್ಕ್ಸದ್ದು already video ಮಾಡಿ ಹಾಕಿದ್ದೀನಿ ಹಿಂದಿನ ವರ್ಷದ್ದು. ಇನ್ನೊಂದ್ಸಲ ನಿಮ್ಗೆ ರಿಮೈಂಡ್ ಮಾಡಲಿಕ್ಕೆ ನಾನು ಲೈವ್ ಮುಗಿದ ಮೇಲೆ ಹಿಂದಿನ ವರ್ಷದ್ದು BA cut off ಎಷ್ಟಾಗಿತ್ತು ಅನ್ನೋದನ್ನು ಕೂಡ ನಾನು ನಿಮಗೆ ಒಂದು ವಿಡಿಯೋ ಕೂಡ ಮಾಡಿ ಹಾಕ್ತೀನಿ ನಿಮಗೆ. ಇದನ್ನು ಫ್ರೀ ಇದ್ಮೇಲೆ, ಯಾಕಂದರೆ ಈಗ ನನಗೆ ನೆನಪಿಲ್ಲ, ನೆನಪಿಡೋಕ್ಕಾಗೋದಿಲ್ಲ, ಇಟ್ಟಿಲ್ಲ ನಾನು. ಬಟ್ ನನ್ನ ಹತ್ರ ಅದು PDF ಇದೆ, ಅದನ್ನು ನಿಮ್ಗೆ ವಿಡಿಯೋ ಮುಖಾಂತರ ಶೇರ್ ಮಾಡ್ತೇನೆ. ಸರ್, ನಾನು ಓನ್ಲಿ 10 ಕಾಲೇಜ್ ಮಾತ್ರ ಅಪ್ಲಿಕೇಶನಲ್ಲಿ ಹಾಕಿದ್ದೇನೆ, ಗೌರ್ಮೆಂಟ್ ಸಿಗುತ್ತಾ? ನೋಡ್ರಿ ಐಶ್ವರ್ಯ, ನಿಮ್ದು ಏನು ಪ್ರಾಬ್ಲಮ್ ಅಂದರೆ ನೀವು ಇಲ್ಲಿ ಪರ್ಸೆಂಟೇಜ್ ಹೇಳಿಲ್ಲ, ಆಮೇಲೆ ನೀವು ಕಾಸ್ಟ್ ಯಾವುದಂತ ಇಲ್ಲಿ ಮೆನ್ಷನ್ ಮಾಡಲಿಲ್ಲ, ಮತ್ತು ನೀವು BAನೋ ಅಥವಾ ನೀವು ಸೈನ್ಸ್ ಅಂತ ಹೇಳಿಲ್ಲ, ಹೇಗೆ ಗೊತ್ತಾಗುತ್ತೆ? ಆಮೇಲೆ ನೀವು 10 ಕಾಲೇಜುಗಳನ್ನು ಮಾತ್ರ ಹಾಕಿದಿರಿ, ಗೌರ್ಮೆಂಟ್ ಸೀಟ್ ಹಾಕಿರಿ ನಿಜ, ಆದರೆ 10 ಕಾಲೇಜುಗಳು ನಮ್ಮ ಧಾರವಾಡದಲ್ಲಿರೋದು ಹಾಕಿದ್ರಿ ನಿಜ, ಆದರೆ ಅದು ಏನಂತಂದರೆ ನಿಮ್ಮ ಪರ್ಸೆಂಟೇಜ್ ಮೇಲೆ ಡಿಪೆಂಡ್ ಆಗ್ತದೆ, ಪ್ಲಸ್ ನಿಮ್ಮ ಕಾಸ್ಟ್ ಕೂಡ ಡಿಪೆಂಡ್ ಆಗ್ತದೆ. ಕಾಸ್ಟ್ ಕಟ್ ಆಫ್ ಬೇರೆ ಇದೆ, GM cut off ಬೇರೆ ಇದೆ, ಅದನ್ನು ಕೂಡ ವೇರಿ ಕನ್ಸಿಡರ್ ಆಗುತ್ತೆ. ಅದನ್ನು ಸ್ವಲ್ಪ ಮೆನ್ಷನ್ ಮಾಡಿಬಿಡಿ. ಧಾರವಾಡದಲ್ಲಿ ಮಾತ್ರ ಅಪ್ಲೈ ಮಾಡಿದ್ದೀನಿ ಸರ್, ತೊಂದರೆ ಇಲ್ಲ, ಧಾರವಾಡದಲ್ಲಿನೇ ಅಪ್ಲೈ ಮಾಡ್ಕೊಳ್ರಿ. ಆದರೆ ಒಳ್ಳೆ ಪರ್ಸೆಂಟೇಜ್ ಇದ್ದರೆ ಕಾಂಪಿಟೇಷನ್ಗೆ ನೀವು ಎಲಿಜಿಬಲ್ ಆಗ್ತೀರಾ. ಸ್ವಲ್ಪ ನೀವು ಪರ್ಸೆಂಟೇಜ್ ಕಡಿಮೆ ಇದ್ದರೆ ಫಸ್ಟ್ ರೌಂಡಲ್ಲಿ ಏನಾಗುತ್ತೆ ಅಂದರೆ ಹೈ ಕಟ್ ಆಫ್ ಆಗುತ್ತೆ, ಜಾಸ್ತಿ ಕಟ್ ಆಫ್ ಆಗುತ್ತೆ. ನಾನು ಲೈವ್ ಮುಗಿದ ಮೇಲೆ ಒಂದು ಕಟ್ ಆಫ್ ಫಸ್ಟ್ ರೌಂಡಲ್ಲಿ ಹೋದ ವರ್ಷ ಫಸ್ಟ್ ರೌಂಡಲ್ಲಿ ಕಟ್ ಆಫ್ ಎಷ್ಟಾಗಿತ್ತು ಅನ್ನೋದನ್ನು ಕೂಡ ನಿಮಗೆ ವಿಡಿಯೋ ಮುಖಾಂತರ ಮಾಹಿತಿ ಕೊಡ್ತೇನೆ. ಯಾಕಂದರೆ 10ನೇ ತಾರೀಕು ತನಕ ನಿಮ್ಗೆ ಟೈಮ್ ಇದೆ ಯೋಚನೆ ಮಾಡಲಿಕ್ಕೆ ಅಥವಾ ಕಾಲೇಜ್ಗಳನ್ನು ಏನು ಮಾಡೋಣ ಬಿಡೋಣ ಅಂಥೇಳಿ. 10ನೇ ತಾರೀಕಿಗೆ ನಿಮ್ಗೆ ಏನು ಮಾಡ್ತಾರೆ ಅಂದರೆ ಎಲಿಜಿಬಿಲಿಟಿ ಲಿಸ್ಟ್ ಕೊಟ್ಟು ರ್ಯಾಂಕ್ ನಂಬರ್ ಕೊಟ್ಟು ಆಮೇಲೆ ನಿಮಗೆ ಆಪ್ಷನ್ ಎಂಟ್ರಿ ಮಾಡಲಿಕ್ಕೆ ಕೊಡ್ತಾರೆ. ಅಲ್ಲಿ ತನಕ ಇನ್ನೂ ಟೈಮ್ ಇದೆ ಡಿಸ್ಕಷನ್ ಮಾಡಲಿಕ್ಕೆ. ನಾನು ಕೂಡ ನಿಮಗೆ ಲೈವಲ್ಲಿ ಬಂದು ಡಿಸ್ಕಷನ್ ಮಾಡ್ತೇನೆ. BA 2A category 77, okay, ತೊಂದರೆ ಇಲ್ಲ. 77 ಅಂತಂದರೆ ಹೋದ ವರ್ಷದ ಕಟ್ ಆಫು ಆಗಿದೆ, ನಿಯರೆಸ್ಟ್ ಆಗಿದೆ. ಬಟ್ ಎಕ್ಸಾಕ್ಟ್ಲಿ ನೆನಪಿಲ್ಲ, ನಾನು ಇನ್ನೊಂದು ಸಪ್ರೇಟಾಗಿ ವಿಡಿಯೋ ಮಾಡಿ ಹಾಕ್ತೇನೆ ನಿಮಗೆ ಆಮೇಲೆ ಒಂದು ಲೈವ್ ಮುಗಿದು. ಬಟ್ 77ಗೆ ಸೀಟ್ ಸಿಗುತ್ತೆ ರೀ, ಟೆನ್ಷನ್ ತೊಗೊಳಕೋಬೇಡಿ, ಸೀಟ್ ಸಿಗುತ್ತೆ. ಅಪ್ ಟು ಕನ್ನಡ ಮೀಡಿಯಮ್ಮು ಮತ್ತು GM ಆರಾಮಾಗಿ, GM ಕೆಟಗರಿದವ್ರಿಗೆ ಆರಾಮಾಗಿ ಏನಪ್ಪ ಅಂತಂದ್ರೆ 60.
ಅಷ್ಟೊಂದು ಏನದಂದ್ರೆ ಸ್ಟೆಪ್ ಇವಿದಾವೆ. ಏನಂದ್ರೆ ನಿಮ್ಗಳಿಗೆ ಫಿಫ್ತ್ ರೌಂಡ್ ತನಕ ಟೈಮನ್ನು ಕೊಡ್ತಾರೆ. ಫಸ್ಟ್ ರೌಂಡಲ್ಲಿ ಆಗಿಲ್ಲ, second round, second round, third round, ಈ ಥರ ಇರೋದ್ರಿಂದ ಎಲ್ಲರಿಗೂ ಸೀಟ್ ಸಿಗುತ್ತೆ. ಹೋದ ವರ್ಷ ಯಾರಿಗೂ ಮೋಸ ಆಗಿಲ್ಲ, ಎಲ್ಲರಿಗೂ ಸೀಟ್ ಸಿಕ್ಕಿದೆ. Within the district May seat ಮಿಲೇಗಾ 70? Yes, of course, within the district I am telling. ನಿಮ್ಮ ನಿಮ್ಮ ಜಿಲ್ಲೆಗಳಲ್ಲಿ ನಿಮ್ಗೆ ಸೀಟ್ ಸಿಗುತ್ತೆ. ಎಷ್ಟು ರೌಂಡ್ ಇರುತ್ತೆ? ಎಷ್ಟು ರೌಂಡ್ ಇರುತ್ತೆ ನೋಡ್ರಿ, 5 ರೌಂಡ್ ಇರ್ತವೆ. 5 ರೌಂಡಲ್ಲಿ ನಿಮಗೆ 71ಗೆ ನಿಮಗೆ ಮೇ ಬಿ ನಿಮ್ಮದು SC ST ಏನಾದರೂ ಕೆಟಗರಿ ಇದ್ದರೆ, ತೇಜು ಪಾಟೀಲ್ ಅವರೇ, SC ST ಇದ್ದರೆ ನಿಮಗೆ ಸೆಕೆಂಡ್ ರೌಂಡಲ್ಲಿ ಸಿಕ್ಬಿಡುತ್ತೆ. ಜಸ್ಟ್ OBC ಇದ್ದರೆ ನಿಮಗೆ ಥರ್ಡ್ ರೌಂಡ್ ತನಕ ಹೋಗುತ್ತೆ. ಅದು ಡಿಪೆಂಡ್ ಆಗ್ತದೆ, ನೀವು ಗೌರ್ಮೆಂಟ್ ಕಾಲೇಜುಗಳನ್ನು ಮಾತ್ರ ಆಯ್ಕೆ ಮಾಡ್ಕೊಂಡಿರೋ ಅಥವಾ ಗೌರ್ಮೆಂಟ್ ಜೊತೆಗೆ ಪ್ರೈವೇಟ್ ಕಾಲೇಜುಗಳನ್ನು ಕೂಡ ಆಯ್ಕೆ ಮಾಡ್ಕೊಂಡಿರೋ, ಅದು ಡಿಪೆಂಡ್ ಆಗ್ತದೆ. ಯಾಕಂದ್ರೆ ಎಲ್ಲರಿಗೂ ಗೌರ್ಮೆಂಟ್ ಕಾಲೇಜ್ ಬೇಕು. ಎಲ್ಲರೂ ಏನು ಮಾಡ್ತಾರಪ್ಪ ಅಂದ್ರೆ ಒಳ್ಳೆ ಒಳ್ಳೆ ಪರ್ಸೆಂಟೇಜ್ ಇದ್ದವ್ರಿಗೆ ಸಿಕ್ಬಿಟ್ಟಿರುತ್ತೆ, ಸೀಟ್ ಹೋಗ್ಬಿಡುತ್ತೆ ಗೌರ್ಮೆಂಟ್ ಕಾಲೇಜ್ಗಳಿಗೆ, ಒಳ್ಳೆ ಒಂದು 85 ಬಿಡುತ್ತೆ. ಬಟ್ ಆ್ಯಡೆಡು ಪ್ರೈವೇಟ್ ಕಾಲೇಜ್ಗಳಲ್ಲಿ ಈ ಬಿಲೋ 80 ಇದ್ದವ್ರಿಗೆ ಆರಾಮಾಗಿ ಫಸ್ಟ್ ರೌಂಡಲ್ಲೂ ಕೂಡ ಸೀಟ್ ಸಿಕ್ಕಿದೆ. GM ಅಂದರೆ ಸಿಗುತ್ತೆ, ಸೆಕೆಂಡ್ ರೌಂಡ್ ಒಳಗಡೆನೆ ಸಿಗೋ ಚಾನ್ಸಸ್ ಇದೆ. ನಾನು ಹೋದ ವರ್ಷದ ಲೆಕ್ಕಾಚಾರ ನೋಡ್ತಾ ಇದ್ರೆ ಸೆಕೆಂಡ್ ರೌಂಡ್ ತನಕ ಆರಾಮಾಗಿ ಸಿಗುತ್ತೆ. ಓಕೆ, ಸೊ ಲೈವ್ ಸ್ಟಾಪ್ ಮಾಡುತ್ತೆ. ಓಕೆ, 85 3Bನಾ ಸಿಗುತ್ತೆ ರೀ, ಆರಾಮಾಗಿ ಸಿಗುತ್ತೆ. 85 3B ಅಂದರೆ ಧಾರಾಳವಾಗಿ ಸಿಗುತ್ತೆ. ಯಾಕಂದರೆ ಥರ್ಡ್ ಬಿ ಮತ್ತು ಈ 3A 3B Kannada medium. Okay, ತೊಂದರೆ ಇಲ್ಲ, ತೇಜು ಪಟೇಲ್ ಸಿಗುತ್ತೆ, ಸೀಟ್ ಸಿಗುತ್ತೆ ಕನ್ಫರ್ಮ್. ಬಟ್ ಏನಂದರೆ ಫಸ್ಟ್ ರೌಂಡಲ್ಲಿ ಸ್ವಲ್ಪ ಕಾಂಪಿಟೇಷನ್ ಜಾಸ್ತಿ ಆಗುತ್ತೆ. ಯಾಕಂದ್ರೆ ನೀವು ಹುರುಪಲ್ಲಿ ಏನು ಮಾಡಿರ್ತೀರಿ, ಗೌರ್ಮೆಂಟ್ ಕಾಲೇಜ್ಗಳನ್ನ ಆಯ್ಕೆ ಮಾಡ್ಕೊಂಡು, ಆ ಗೌರ್ಮೆಂಟ್ ಕಾಲೇಜ್ ಮಾಡೋದಾಗ ಅಲ್ಲಿ ಕಟ್ ಆಫ್ ಜಾಸ್ತಿ ಆಗಿಬಿಟ್ಟಿರುತ್ತೆ. ಅಲ್ಲಿ ಏನಾಗುತ್ತೆ ಅಂದರೆ ಸ್ವಲ್ಪ ಕಡಿಮೆ ಪರ್ಸೆಂಟೇಜ್ ಇದ್ದರೆ ಸಿಗೋದಿಲ್ಲ ಫಸ್ಟ್ ರೌಂಡಲ್ಲಿ. ಬಟ್ ಅದು ಏನಾಗುತ್ತೆ ಅಂದರೆ ಫಸ್ಟ್ ರೌಂಡಲ್ಲಿ ಏನು ಮಾಡ್ತಾರೆ, ಭಾಳ ಜನ ಗೌರ್ಮೆಂಟ್ ಕಾಲೇಜ್ಗಳನ್ನ ಖುಷಿಲಿ ಆಯ್ಕೆ ಮಾಡ್ಕೊಂಡಿರ್ತಾರೆ. ಆಮೇಲೆ ಅವ್ರು ಏನು ಮಾಡ್ತಾರೆ ಅಂದರೆ ಡೈರೆಕ್ಟ್ ಎಕ್ಸಾಮ್ ಹೋಗಬೇಕು, ಅಥವಾ ನಾವು ಡೈರೆಕ್ಟ್ ಎಕ್ಸಾಮಿಗೆ ಅಥವಾ ಜಾಬ್ ಮಾಡ್ತಾ ಮಾಡ್ತಾ B.Ed ಮಾಡಿಗೆ ಗೌರ್ಮೆಂಟ್ ಕಾಲೇಜ್ ಸೂಟೇಬಲ್ ಅಲ್ಲ, ಅವ್ರು ಏನು ಅವ್ರು ಪರ್ಮಿಷನ್ ಕೊಡೋದಿಲ್ಲ. ಅವಾಗ ಅವ್ರಿಗೆ ಗೊತ್ತಾದ್ಮೇಲೆ ಆ ಕ್ಯಾನ್ಸಲ್ ಆಗಿಬಿಡುತ್ತೆ ಸೆಕೆಂಡ್ ರೌಂಡಲ್ಲಿ. ಅದು ನಿಮಗೆ ಸಿಗ್ಬೋದು ಸ್ವಲ್ಪ. ಫಸ್ಟ್ ರೌಂಡಲ್ಲಿ ಮಾತ್ರ ಏನಾಗುತ್ತೆ ಅಂದರೆ ಎಲ್ಲರೂ ಹುರುಪಲೆ ಗೌರ್ಮೆಂಟ್ ಕಾಲೇಜ್ಗಳನ್ನ ಆಯ್ಕೆ ಮಾಡ್ಕೊಂಡಾಗ ಸ್ವಲ್ಪ ಕಟ್ ಆಫ್ 85 86 ಈ ಥರ ಹೋಗುತ್ತೆ. ಓಕೆ, ನಾನು ಲೈವ್ ಸ್ಟಾಪ್ ಮಾಡ್ತೀನಿ ರೀ. ಹೋಗ್ತಾ ಹೋಗ್ತಾ ಮೇಲ್ಭಾಗದಲ್ಲಿ ಲೈಕ್ ಬಟನ್ ಇದೆ, ಲೈಕನ್ನು ಕೂಡ ಮಾಡಿಕೊಂಡು ನಾಳೆಗೆ ಮತ್ತೆ ನಾನು ಜಾಯಿನ್ ಆಗ್ತೇನೆ. ಬಟ್ ಹೇಳದೆ ಕೇಳದೆ ಜಾಯ್ನ್ ಆಗಿ ನಾನು ಲೈವನ್ನು ಬರ್ತಾ ಇದ್ದೀನಿ, ಬಟ್ ತೊಂದರೆ ಇಲ್ಲ. ಲಾಸ್ಟ್ ಒಂದು ಭರತ್ ಅವ್ರದ್ದು BSc degrees percentage ಇದೆ, ಸಿಗುತ್ತೆ 60% ಸೆಕೆಂಡ್ ಅಥವಾ ಥರ್ಡ್ ರೌಂಡ್ ತನಕ ಕಾಯ್ಬೇಕು ನೀವು. Okay, good night, have a.